ಸ್ನೇಹಿತರೆ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮ್ಯಾನೇಜರ್, ಡಿಸೈನರ್, ಅದರ ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ ಅಂತ ಹಲವಾರು ಹುದ್ದೆಗಳನ್ನು ಕರೀತಾರೆ. ಇದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಮತ್ತು ಸಪ್ರೇಟ್ ಪೋಸ್ಟ್ ವೈಸ್ ಇರ್ತಾವೆ. ಇದು ಸಪ್ರೇಟ್ ಪೋಸ್ಟ್ ವೈಸು ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ Government Job Update YouTube channel visit ಮಾಡ್ತಾಯಿದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ 18-11-2024ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕ್ಲೋಸಿಂಗ್ ಡೇಟ್ ನೋಡ್ಬೋದು, ಇಲ್ಲಿ 3-12-2024ರಂದು ಕ್ಲೋಸಿಂಗ್ ಡೇಟ್ ಇರ್ತೈತಿ. ನಿಮ್ಗೆ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಮೊದಲು ನಿಮಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಇಂಟರ್ವ್ಯೂ ಇರ್ತೈತಿ, ಪರ್ಸ್ನಲ್ ಇಂಟರ್ವ್ಯೂ ಇರ್ತೈತಿ. ಪರ್ಸ್ನಲ್ ಇಂಟರ್ವ್ಯೂನಲ್ಲಿ ಯಾರು ಪಾಸ್ ಆಗ್ತಾರಲ್ಲ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಮತ್ತು ನೋಡ್ಬೋದು, ಇಲ್ಲಿ ಎಂದು ಎಕ್ಸಾಮ್ ಬರ್ತೈತಪ್ಪ ಅಂತಂದ್ರೆ 14-12-2024ರಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಂದು ಕೊಟ್ಟಾರು. ಮತ್ತು ಇಲ್ಲಿ ನೋಡ್ಬೋದು, ಇಂಟರ್ವ್ಯೂ ನೋಡೋದಾದರೆ ಸೆಕೆಂಡ್ ವೀಕ್ ನಿಮ್ಗೆ ಜನವರಿ ಒಳಗೆ ಇಂಟರ್ವ್ಯೂ ಇರ್ತೈತಿ. ಮತ್ತು ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಿದ್ರಲ್ಲ ಅವ್ರು ಹಾಕೋರಿ. ಇದು ಈಗಾಗಲೇ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಟೋಟಲ್ ಆಗಿ 253 ಹುದ್ದೆಗಳು ಇರ್ತಾವೆ. ಈ 253 ಹುದ್ದೆಗಳಿಗೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ ಎಂಬುದನ್ನು ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ಹುದ್ದೆಗಳು ನೋಡ್ಕೋಬೋದು. ಇಲ್ಲಿ ಡಿಸೈನ್ ಡೆವಲಪರ್, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಡೇಟಾ ಅನಲೈಸಸ್, IT security, ಈ ರೀತಿಯಾಗಿ ಹುದ್ದೆಗಳನ್ನು ಕರೆದಿರ್ತಾರೆ. ಇವನು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ, ನಿಮ್ಗೆ ಯಾವ ಕ್ವಾಲಿಫಿಕೇಷನ್ ಆಗಿರ್ತೈತಿ ಅದಕ್ಕೆ. ಮತ್ತು ನಿಮ್ದು ಯಾವ ಕಾಸ್ಟ್ಲ ಆ ಕಾಸ್ಟ್ಗಳನ್ನ ಚೆಕ್ ಮಾಡ್ಕೊಂಡು ಅದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಈಗ ಹುದ್ದೆಗಳು ನೋಡೋದಾದರೆ ಡಿಸೈನರ್ ಹುದ್ದೆಗಳಿಗೆ ಯಾವ ರೀತಿಯಾಗಿ ವಿದ್ಯಾರ್ಹತೆ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನೀವು ಇವೆಲ್ಲ ನೋಡ್ಕೋಬೋದು. ಈ PDF ಅಲ್ಲಿ ಹಾಕಿರ್ತನೋ, ಅಲ್ಲಿ ಹೋಗಿ ನೀವು ಸಪ್ರೇಟ್ ಚೆಕ್ ಮಾಡ್ಕೋರಿ. ಇಲ್ಲಿ ನೋಡ್ಬೋದು, ಎಜುಕೇಷನ್ ನೋಡೋದಾದ್ರೆ ಬ್ಯಾಚುಲರ್ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ನಿಮ್ಗೆ ಸರ್ಟಿಫಿಕೇಟ್ ಇರಬೇಕಾಕೈತಿ. ಡಿಸೈನರ್ ನೀವು ಕೆಲಸ ಮಾಡಿದ್ದು ಆ ಸರ್ಟಿಫಿಕೇಟ್ ಇದ್ದರೆ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಡೆವಲಪರ್, ಜಾವಾ ಡೆವಲಪರ್ನಲ್ಲಿ ನೋಡ್ಬೋದು, ಇವ ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ನೀವು ಓದ್ಕೋಬೋದು. ಇದನ್ನ ಈ PDF ಅಲ್ಲಿ ಹಾಕಿರ್ತನು. ಇಲ್ಲಿ ನೋಡೋದಾದ್ರೆ ಇದಕ್ಕೆ ಯಾವ ರೀತಿಯಾಗಿ ವಿದ್ಯಾರ್ಹತೆ ಕೊಡೋದು ನೋಡೋದಾದರೆ BA ಅಥವಾ BTech ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಇದಕ್ಕೂ ಕೂಡ ಎಕ್ಸ್ಪೀರಿಯೆನ್ಸ್ ಇರಬೇಕಾಕೈತಿ. ಇದಕ್ಕೂ ಕೂಡ 2 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದ್ದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಅದೇ ರೀತಿಯಾಗಿ ಮೊಬೈಲ್ ಅಪ್ಲಿಕೇಶನ್ ಡೆವಲಪರ್ ಆಯ್ತು, ಇವುಗಳನ್ನು ನೋಡ್ಕೋರಿ. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇದಕ್ಕೂ ಕೂಡ BE BTech ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡೋದಾದ್ರೆ ಇದಕ್ಕೂ BE BTech ಈ ರೀತಿಯ ಕ್ವಾಲಿಫಿಕೇಷನ್ ಇರ್ತಾವೆ. ಒಂದೊಂದಕ್ಕೂ ಕೂಡ ಸಪ್ರೇಟ್ ಸಪ್ರೇಟ್ ಇರ್ತೈತಿ. ಅದನ್ನು ಚೆಕ್ ಮಾಡ್ಕೋರಿ. ನಿಮ್ದು ಯಾವ ಕ್ವಾಲಿಫಿಕೇಷನ್ ಆಗಿರ್ತೈತಿ ಆ ಹುದ್ದೆಗಳು ನೀವು ಅಪ್ಲೈ ಮಾಡಿರಿ.
ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಹಾಕಾಕ ಏಜ್ ನೋಡ್ಬೋದು. ಇಲ್ಲಿ ಮಿನಿಮಮ್ ನೋಡ್ಬೋದು. ಇಲ್ಲಿ ಮಿನಿಮಮ್ 34 ಇಯರ್ಸ್ ಇರಬೇಕು. ಅದೇ ರೀತಿಯಾಗಿ ಮ್ಯಾಕ್ಸಿಮಮ್ 40 ಇಯರ್ಸ ಮತ್ತು ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕತ್ತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ 2 ಇಯರ್ಸ್ ಆಯ್ತು, 4 ಇಯರ್ಸ್ ಆಯ್ತು, 6 ಇಯರ್ ಆಯ್ತು, ಈ 8 ಇಯರ್ಸ್ ಆಯ್ತು, ಈ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಇರ್ತೈತಿ. ಅದು ನೀವು ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೋಡ್ಬೋದು, ಅದರಲ್ಲಿ ಮುಂಬೈ, ಹೈದರಾಬಾದ್ನಲ್ಲಿ ನಿಮ್ಗೆ ಲೊಕೇಶನ್ ಇರ್ತೈತಿ. ಮತ್ತು ಏಜ್ ನೀವು ನೋಡೋದಾದರೆ SC ST 5 years ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಅದೇ ರೀತಿಯಾಗಿ OBC ಅದವರಿಗೆ 3 ವರ್ಷ ಈ ರೀತಿಯಾಗಿ ನಿಮ್ಮ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಮತ್ತು PWD ಅವರಿಗೆ 10 ವರ್ಷ ಇರ್ತೈತಿ. ಅದೇ ರೀತಿ ಚಿಲ್ಡ್ರನ್ಸ್ ಆಯ್ತು, ಫ್ಯಾಮಿಲಿ ಮೆಂಬರ್ಸ್ ಆಯ್ತು, ಮತ್ತು 1984 ರೈಟ್ಸ್ದವರಿಗೆ ಅವರಿಗೂ ಕೂಡ 5 ವರ್ಷ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಆಯ್ತು, ಡೈವರ್ಸ್ ಮ್ಯಾನ್ ಆಯ್ತು, ಅದೇ ರೀತಿಯಾಗಿ ಈ ರೀತಿ ಇದ್ದವ್ರಿಗೆ ನಿಮ್ಗೆ 5 ಇಯರ್ಸ್ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಮತ್ತು ಇವ ಪೂರಾ ಕೇಂದ್ರ ಸರ್ಕಾರದ ಹುದ್ದೆಗಳು ಇರ್ತಾವೆ ಮತ್ತು ಪೂರಾ ಪರ್ಮನೆಂಟ್ ಹುದ್ದೆಗಳು ಇರ್ತಾವೆ. ಯಾರು ಹಾಕ್ಬೇಕಂತಿದ್ದಾರೆ ಅವ್ರ ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತ್ನು. ಅಲ್ಲಿ ಹೋಗಿ ನೀವು PDF check ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇಲ್ಲಿ ನೋಡ್ಬೋದು, ಬೇಸಿಕ್ ಪೇ ನೋಡೋದಾದರೆ, ಇಲ್ಲಿ ನೋಡೋದಾದರೆ ಚೀಫ್ ಮ್ಯಾನೇಜರ್ ಹುದ್ದೆಗಳು ನೋಡ್ಕೋಬೋದು ನೀವು. ಇಲ್ಲಿ ನೋಡ್ಕೋಬೋದು, 1,23,000ವರೆಗೂ, ಅದೇ ರೀತಿಯಾಗಿ 1,20,940ರವರೆಗೂ ನಿಮಗೆ ಬೇಸಿಕ್ಸ್ ಪೇಲಿ ಇರ್ತೈತಿ. ಮತ್ತು ಮ್ಯಾನೇಜರ್ ಆಯ್ತು, ಅಸಿಸ್ಟೆಂಟ್ ಮ್ಯಾನೇಜರ್ ಆಯ್ತು, ನೀವು ಬೇಸಿಕ್ ಪೇ ಚೆಕ್ ಮಾಡ್ಕೊಬೋದು ಎಷ್ಟೆಷ್ಟು ಇರ್ತದೆ ಅಂತ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಎಕ್ಸಾಮ್ನಲ್ಲಿ 50 ಕ್ವಶನ್ ಇರ್ತಾವೆ, ಆಬ್ಜೆಕ್ಟಿವ್ ಟೈಪ್ ಇರ್ತಾವೆ. ಮತ್ತು ನೋಡೋದಾದ್ರೆ 2 ಅವರ್ ನಿಮ್ಗೆ ಟೈಮಿಂಗ್ ಇರ್ತೈತಿ ಇಲ್ಲಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಸೆಂಟರ್ಗಳು ನೋಡ್ಬೋದು. ಇಲ್ಲಿ ನೋಡ್ಕೋಬೋದು, ಮುಂಬೈ, ನವ ಮುಂಬೈ, ಪುಣೆ, ಅದೇ ರೀತಿಯಾಗಿ ಬೆಂಗಳೂರು, ಚೆನ್ನೈ, ಮೊಹಾಲಿ, ಪಾಟ್ನಾ, ಕೋಲ್ಕತ್ತಾ, ಈ ರೀತಿಯಾಗಿ ಎಕ್ಸಾಮ್ ಸೆಂಟರ್ಗಳು ಬರ್ತಿರ್ತಾವೆ. ನಿಮ್ಗೆ ಸನಿ ಯಾವ್ದು ಇರ್ತೈತಿ ಅದಕ್ಕೆ ಅಪ್ಲೈ ಮಾಡ್ಕೋರಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಇಲ್ಲಿ ನೋಡ್ಬೋದು, SC ST, ಅದೇ ರೀತಿ PWD ಕ್ಯಾಂಡಿಡೇಟ್ಸಿಗೆ ನೋಡ್ಬೋದು, ಇಲ್ಲಿ 175 ರೂಪಾಯಿ ಇರ್ತೈತಿ. ಪ್ಲಸ್ GST ಕೊಟ್ಟವರು. GST ಅಂದರೆ ಇದಕ್ಕೂ ಒಂದು 80 ರೂಪಾಯಿ ಇರ್ತೈತಿ. ಟೋಟಲ್ ಆಗಿ ಒಂದು 250 ತನಕ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಆಗ್ಬೋದು. ಮತ್ತು ಅದೇ ರೀತಿಯಾಗಿ ಆಲ್ ಅದರ್ ಕ್ಯಾಂಡಿಡೇಟ್ದವ್ರಿಗೆ ಇಲ್ಲಿ ನೋಡ್ಬೋದು, 850 ಇರ್ತೈತಿ. ಪ್ಲಸ್ GST ಅಂದ್ರೆ ನಿಮ್ಗೆ ನೋಡೋದಾದ್ರೆ 1000 ತನಕ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಆಕೈತಿ. ಯಾರೆಲ್ಲ ಹಾಕ್ಬೇಕಂತಿದ್ರೆ ನಿಮ್ಮ ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೊರಿ. ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೊಂಡು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡೋದಾದ್ರೆ ಅಪ್ಲೈ ಲಿಂಕ್ ನೋಡ್ಬೋದು. ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನು ಅಪ್ಲೈ ಮಾಡಬೇಕಾಕೈತಿ. ಈ ಅಪ್ಲೈ ಲಿಂಕ ನಮ್ಮ ಯೂಟ್ಯೂಬ್ ಚಾನಲ್, ಸಾರಿ, ಈ ಅಪ್ಲೈ ಲಿಂಕ ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಅಪ್ಲೈ ಮಾಡ್ಕೊರಿ. ಆದರೆ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಅವ್ರು ಜಾಯ್ನ್ ಆಗಿರಿ. ಅದರ ಲಿಂಕ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿದೆ. ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ರಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ.